ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ಪಟ್ಟಣದ ಬುದ್ಧ ಬಸವ ಅಂಬೇಡ್ಕರ್ ಭವನದಲ್ಲಿ ಕೊಪ್ಪಳದ ಗಂಗಾಧರ ರೆಪರ್ಟರಿ ಕಲ್ಪೂರ ಸಾಂಸ್ಕೃತಿಕ ಕಲಾ ತಂಡದಿಂದ ತಾಲೂಕಿನ ಕಲ್ಲೂರು ಗ್ರಾಮದ ರಂಗಕರ್ಮಿ ಶರಣು ಶೆಟ್ಟರ್ ಮಾರ್ಗದರ್ಶನದಲ್ಲಿ ಪದವಿ ಪೂರ್ವ ಕಾಲೇಜು ಮಕ್ಕಳಿಗಾಗಿ ಶಿಕ್ಷಣದಲ್ಲಿ ರಂಗಭೂಮಿ ಕಲೆ ಕುರಿತು ಕಾಲೇಜು ರಂಗ ಸಂಚಾರ ಕಾರ್ಯಕ್ರಮ ನಡೆಯಿತು. ಪಟ್ಟಣ ಪಂಚಾಯಿತಿ ಸದಸ್ಯ ರೇವಣಪ್ಪ ಹಿರೇಕುರುಬರ್, ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ನಾಗೇಶ್, ಶರಣು ಶೆಟ್ಟರ್, ಎಂ ಡಿ ಅಮರ್, ಕಾಜಿ, ಲಕ್ಷ್ಮಣ್ ಪಿರಗಾರ್ ಸೇರಿದಂತೆ ವಿವಿಧ ಕಾಲೇಜಿನ ಪ್ರಾಚಾರ್ಯರು, ಕಲಾವಿದರು ಭಾಗವಹಿಸಿದ್ದರು. ವರದಿ ವಿ ಎಸ್ ಶಿವಪ್ಪನಮಠ, ಯಲಬುರ್ಗಾ.
ಆಗಿಲ್ಲ. ಬೆತ್ತ ಕಡೆಗಳಾದ ನಿಮಗೆ ಅದನ್ನೆಲ್ಲ ಮೌಖಿಕದಿಂದಲೇ ಮಾಡುವುದು. ಹ್ಮ್ ನಾನು ಚಿತ್ರಹಿಂಸೆ ಮಾಡಿಕೊಳ್ಳದಿದ್ರೆ ನೀವು ಕೊನೆಯವರೆಗೆ ಬೆತ್ತ ಕಡೆಗಳಾಗೇ ಇರುತ್ತೀರಿ. ಸ್ವತಃ ನಾನು ತಲೆಯಿಂದ ಕೆಲಸ ಮಾಡುತ್ತಾ ನಿಮಗೆ ವಿದ್ಯೆ ಕಲಿಸಿಕೊಡಬಲ್ಲೆ.
ಅಗತ್ಯವಾಗಿ ಕಲಿಸ್ಕೊಡು ಮಾರಾಯ.
ಆ, ಶಿವ.
ಕೊಡಂಗಿ, ನಮ್ಮ ರಾಜ್ಯಕ್ಕೊಬ್ಬ ದೊಡ್ಡ ಮನುಷ್ಯ ಬಂದಿದ್ದಾನೆ, ತಲೆಯಿಂದ ಕೆಲಸ ಮಾಡೋದನ್ನು ಹೇಳ್ಕೊಡ್ತಾನಂತೆ.
ಆ
ಊರಿನ ಜನರೆಲ್ಲರಿಗೂ ಊರಿನ ಆಚೆ ಇರೋ ಗೋಪುರದಲ್ಲಿ ಸೇರುವಂತ ಡಂಗೂರ ಸಾರಯ್ಯ.
ವೇಲ ಅಂತ ಅನಿಸಿದ್ದು ನಾಂಡ ಮಾಡ ನನ್ನ ಪೇರುಡು ವೇಳ ಅಲ್ಲಡ ವೇಳ.
ಬೆತ್ತಕ್ಕಿಲು ರೇಗಿ ಶಾಪ ಹಾಕ್ತಾನೆ. ಅಲ್ಲಿಗೆ ನಮ್ಮ ಸೀಮೆಗೆ ಅವನು ಒಂದು ಹೆಜ್ಜೆ ಹಾಕ್ದಾಗೆ.
ಹಾ, ನಮಗಿರೋದು ಒಂದೇ ಉಪಾಯ.
ಮಾವ್ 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 ಸರಿಯವ ಹಿಂದಕ್ಕೆ, ಹಾಗೆಲ್ಲ ಮುಟ್ಬಾರ್ದು, ಎವಿಡೆನ್ಸ್ ಕಣವ. ಸರಿಯವ ಹಿಂದಕ್ಕೆ. ಏನ್ರಿ ಈ ಹೆಂಗಸಾರು?
ಈ ಕೃಷ್ಣಗೌಡ ಆನೆ ಮಾವುತನ ಹೆಂಡತಿ ಸುಬ್ಲಕ್ಷ್ಮಿ ಅಂತ ಸರ್.
ಓಹೋ, ಆ ಕೃಷ್ಣೇಗೌಡ್ರ ಆನೆ ಮಾವುತ ವೇಲಾಯುಧ ಹೆಂಡ್ತಿನೇನ್ರಿ?
ಹೌದು ಸರ್, ಹೌದು.
ಏನಮ್ಮ ಇವನೇ ನಿನ್ ಗಂಡನಕ್ಕೆ ಏನಮ್ಮ ಸಾಕ್ಷಿ?
ಸರ, ಇದು ನನ್ ವೇಳ ಹಾಕೊಳ್ತಿದ್ದ ಬಟ್ಟೆ. ಅಯ್ಯೋ ಅಯ್ಯೋ, ಇದು ಆನೆಗೆ ಬಳಸಿದ್ದ ಅಂಕುಶ. ಅಯ್ಯೋ.
ಏನಮ್ಮ ನಿನ್ ಗಂಡ ನಿನ್ನೆ ರಾತ್ರಿ ಮನೇಲೇ ಇಲ್ಲ, ಮನೆಯಿಂದ ಹೊರಡ್ಬೇಕಾದ್ರೆ ಏನಾದ್ರೂ ಹೇಳಿದ್ನೇನಮ್ಮ ಎಲ್ಲಿಗೆ ಹೋಗ್ತೀನಿ ಅಂತ?
ಹೌದು ಸರ, ನಿನ್ನೆ ರಾತ್ರಿ ಮನೆಗೆ ಬಂದು ಆನೆಗೆ ಬುದ್ಧಿ ಕಲಿಸು ಎಂದು ಹೇಳಿ ಹೊರಟು ಹೋದ. ನೋಕು ಸರ್, ಈಗ ಹೀಗೆ ಬಿದ್ದಿದ್ದಾನೆ. ಅಯ್ಯೋ.
ಸ್ವಲ್ಪ ಸಮಾಧಾನ ಮಾಡಕ್ಕ, ಸಮಾಧಾನ ಮಾಡಕ್ಕ.
ಅಯ್ಯೋ.
ನೀವೇ ಸಮ
ನಾನು ಒಂಟಿ ಮಾಡಿ ಹೋದಿಯಲ್ಲ ಬೇಲ. ಅಯ್ಯೋ, ಇದಕ್ಕೆ ಯಾರು ದಿಕ್ಕು ಬೇಲ?
ಏನ್ರಯ್ಯ, ಕೃಷ್ಣೇಗೌಡ ಆನೆ ಹೆಣ್ಣು ಗಂಡು?
ಹೆಣ್ಣು ಸರ್.
ಅದು ಕೋರೆ ಐತೇನ್ರಿ?
ಇಲ್ಲ ಸರ್.
ಬನ್ನಿ ಇಲ್ಲಿ, ಬನ್ನಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಕಾಲ್ ನೋಡ್ರಿ, ಇಲ್ಲಿ ಹೊಟ್ಟೆ ನೋಡ್ರಿ. ಏ ನೋಡಮ್ಮ, ಇಲ್ಲಿ ಹೊಟ್ಟೆ ನೋಡ್ರಮ್ಮ. ಇಲ್ಲಿ ನೋಡಿ, ಇಲ್ಲಿ ನೆಲ ನೋಡ್ರಿ, ಯಾವ್ದು ಪಿಕಾಸಿನ ಹಗದ ಆಗಿದೆ. ಇದು ಕೃಷ್ಣೇಗೌಡರ ಆನೆದಲ್ಲ, ಯಾವ್ದೋ ಕಾಡಾನೆ, ಕಾಡಾನೆ ಗಂಡಾನೆ ಕೆಲಸನೇ.
ನನ್ನ ಕುತ್ತಿರಿಸು ಎಲ್ಲ ಗೌರಿ ಆ ಥರ ಅಲ್ಲ. ಅಯ್ಯೋ ಬೇಲ.
ಸರ್ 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 ಸರ್, ಕಾಡಲ್ಲಿ ಕೋವಿ ಸಿಕ್ತು ಸರ್.
ಓವಿನ
ಸರ್, ಈ ಕೋವಿ ಫಾರೆಸ್ಟ್ ನಾಗರಾಜ್ ಸಾಹೇಬ್ದೆ.
ಅದು ಹೇಗ್ರಿ ಹೇಳ್ತೀರಿ ಫಾರೆಸ್ಟ್ ನಾಗರಾಜ್ ಅಂತ?
ಸರ್, ದಿನ ಅವ್ರ ಕೈಯಲ್ಲಿರೋದು ನಾವೇ ನೋಡಿದೀವಲ್ಲ ಸರ್.
ಹಾ ರೇ ರಾಮಪ್ಪ, ಏ ರಾಮಪ್ಪ ಬನ್ನಿ, ಬರ್ಕೊಳ್ರಿ, ಒಂದ್ ಮಹಾಜರ್ ಬರ್ಕೊಳ್ರಿ, ತಗೋರಿ, ಒಂದ್ ಮಹಾಜರ್ ಬರ್ಕೊಳ್ರಿ.
ಸರ್.
ನಾಗರಾಜನ್ ಕೋವಿ ಸಿಕ್ಕಿದೆ, ಅದ್ರ ಅವ್ನ ಹೆಣ ಸಿಕ್ಕಿಲ್ಲ. ಆಯ್ತೇನ್ರಿ?
ಹಾ ಸರ್.
ಹಾ, ಹಾಗೆ ನಮ್ಮ ಡಿಪಾರ್ಟ್ಮೆಂಟ್ ಕಡೆಯಿಂದ ಇವೊಂದೊಂದು ಫೋಟೋ ಕಟ್ ಜಾಹೀರಾತು ಕಳ್ಸ್ರಿ.
ಸರಿ ಸರ್.
ಹಂಗೆ ಒಂದು ಪತ್ರ ಬರೀರಿ. ಪ್ರೀತಿಯ ಚಿರಂಜೀವಿ ಫಾರೆಸ್ಟ್ ನಾಗರಾಜ್ರವರಿಗೆ, ಮನೆಯವರು, ಮೇಲಾಧಿಕಾರಿಗಳು ಮತ್ತು ಊರಿನ ಜನರೆಲ್ಲ ನಿನ್ನದೇ ನಿರೀಕ್ಷೆಯಲ್ಲಿದ್ದಾರೆ. ನಿನ್ನ ವಿರುದ್ಧ ಯಾವುದೇ ಸೋಕಾಸ್ ನೋಟಿಸ್ ಕ್ರಮ ಕೈಗೊಳ್ಳುವುದಿಲ್ಲ. ಈ ಪತ್ರ ನಿನಗೆ ತಲುಪಿದ್ದಲ್ಲಿ ಎಲ್ಲಿದ್ದರೂ ಇಲ್ಲಿಗೆ ಬರತಕ್ಕ.